karnataka ರಾಜ್ಯದಾಗ ಒಂದು ಸುನಾಮಿ ಸುದ್ದಿ ಹೇಳಕ್ಕೆ ಬಂದ ನೋಡ್ರಿ. ಏನು ಜವಾರಿ ಕಡಕ ಕಾಕ ಸುನಾಮಿ ಸುದ್ದಿ ತೊಗೊಂಬರ್ತಿ, ನೀ ಹೇಳ್ದಂಗೆ ಆಕೈತೋ ಯಪ್ಪ ಅಂತಿ, ಮತ್ತೇನು ತಂದಿ ಅಂತಂತಿರ್ಬೇಕು ನೀವು. ರಾಜಕಾರಣದ ಸುದ್ದಿ ತಂದೀನಿ. ಯಾಕಂದ್ರೆ ಭಾರತೀಯ ಜನತಾ ಪಕ್ಷ 27 ಸ್ಥಾನಗಳನ್ನು karnataka ರಾಜ್ಯದಲ್ಲಿ ತಗೊಂಡಿತ್ತು. ಆ 28ಕ್ಕೆ 28 ಹೆಂಗೆ Congress ನ್ನು ಹೊಡಿಬೇಕನ್ನೋದು ಒಂದು ಪ್ಲ್ಯಾನ್ ಹಾಕ್ಯಾರ್ರಿ. ಆ ಪ್ಲ್ಯಾನ್ ಏನಂದ್ರೆ ಕೇಳಿದ ತಕ್ಷಣ ವಿಚಿತ್ರ ಆಗ್ತೀರಿ ನೀವು. ಇನ್ನು ಗರಿಗೆದರಿದ ಖಾದಿ MLAಗಳು ಮತ್ತಿನ್ನು ತಾಕತ್ ಪವರ್ಫುಲ್. ಏನು ವಿಚಾರ ಮಾಡಾಕತ್ತಾರಂದ್ರೆ siddaramaiah ಸ್ವತಃ ತಾನೂ ಲೋಕಸಭಾಗೆ ನಿಂದಿರಬೇಕು, ತನ್ನ ಸಚಿವ ಸಂಪುಟದ 28 ಎಲ್ಲ ಮಂತ್ರಿಗಳು ಸಹಿತ ಪ್ರತಿ ಕ್ಷೇತ್ರದಲ್ಲಿ ನಿಂದಿರಬೇಕು. ಆವಾಗ 28ಕ್ಕೆ 28 ಜನರೆಲ್ಲರೂ ಲೋಕಸಭೆಗೆ ಪ್ರವೇಶ ಮಾಡಬೇಕು. ಉಳಿದಂಥ ಇಲ್ಲಿ ಮತ್ತೆ ಬೈ ಎಲೆಕ್ಷನ್ ಮಾಡಿ ಅವರ ಕಾರ್ಯಕರ್ತರನ್ನು ಶಾಸಕರನ್ನಾಗಿ ಮಾಡಿ ಮಂತ್ರಿಗಳನ್ನಾಗಿ ಮಾಡಿ ಸುಭದ್ರ ಸರ್ಕಾರ karnataka ದಲ್ಲಿ ಮಾಡಬೇಕನ್ನೋದು ಒಂದು ಪ್ಲ್ಯಾನ್ ನಡೆದೈತ್ರಿ. ವಿಚಿತ್ರ ಅನಿಸಿರ್ಬೇಕಲ್ರಿ. ರಾಜಕಾರಣದಲ್ಲಿ ಕ್ಷಣಿಕವಾಗಿ ಯಾವಾಗ ಏನೇನು ಬದಲಾವಣೆ ಹಾಕೋ ಗೊತ್ತಿಲ್ಲ. ಹೈಕಮಾಂಡ್ ಮ್ಯಾಗಿದ ಮ್ಯಾಗ ಒತ್ತಡ ಹೇರಾಕತೈತಿ. karnataka ರಾಜ್ಯದಲ್ಲಿ 5 ಗ್ಯಾರಂಟಿಯ ಮುಖಾಂತರ ನೀವು 136 ಸೀಟ್ ತಂದಿರಿ. 28ಕ್ಕೆ 28 ಎಲ್ಲನೂ Congress ತರಬೇಕು. ಅದರ ಸಲುವಾಗಿ ನೀವು ಪ್ಲ್ಯಾನ್ ಹಾಕಬೇಕು. ಮುಖ್ಯಮಂತ್ರಿ ಸ್ಥಾನ ಬಿಟ್ಟು ಲೋಕಸಭೆಗೆ ಸಹಿತ ನಿಂದಿರಬೇಕು, ಎಲ್ಲ ಮಂತ್ರಿಗಳು ಸಹಿತ ತಮ್ಮ ತಮ್ಮ ಕ್ಷೇತ್ರದಲ್ಲಿ ನಿಂದಿರಬೇಕು ಅಂತ ಒಂದು ಫರಮಾನ ಹೊಡೆಸೋ ಸಲುವಾಗಿ ಒಂದು ಪ್ಲ್ಯಾನ್ ನಡೆದೈತ್ರಿ. ಹಂಗಾದ್ರೆ ಲೋಕಸಭಾ ಚುನಾವಣೆಗೆ ಸ್ವತಃ siddaramaiah ನ ಒಂದು ಲೋಕಸಭಾ ಕ್ಷೇತ್ರ ಆಯ್ಕೆ ಮಾಡ್ಕೋತಾರ. ಉಳಿದದ್ದು 27 ಸ್ಥಾನಗಳಿಗೆ 27 ಸಚಿವ ಸಂಪುಟದ ಅವರದೇ ಆದಂಥ ಮಂತ್ರಿಗಳು ಪ್ರತಿ ಕ್ಷೇತ್ರದಲ್ಲಿ ನಿಂತ್ರ ಹೆಂಗಾಗುತ್ತಿರ್ಬೇಕ್ರಿ karnataka ರಾಜ್ಯದ ಚುನಾವಣೆ. ಭಾರತೀಯ ಜನತಾ ಪಕ್ಷಕ್ಕೆ ಏಟಿಗೆ ಎದುರೇಟು ಕೊಡುವ ಸಲುವಾಗಿ ಪವರ್ಫುಲ್ ಒಂದು ಪ್ಲ್ಯಾನ್ ಮಾಡಾಕತ್ತಾರ. ಸ್ವತಃ siddaramaiah ತಮ್ಮ ರಾಜಕಾರಣಿಯ ಕೊನೆ ಆಸೆ ಅಂತೇಳಿದು ಒಂದು MP ಆಗಿ, ಕೇಂದ್ರದಲ್ಲಿ ಸರ್ಕಾರ ಬಂದರೆ ಮಂತ್ರಿಯಾಗಿ, ಇಲ್ಲಿ ರಾಜ್ಯದಲ್ಲಿ ತನ್ನದೇ ಆದಂಥ ಒಂದು ತನ್ನ ಶಿಷ್ಯನನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಿ ಇದೇ ಸರ್ಕಾರ 5 ವರ್ಷ ಸುಭದ್ರಪಡಿಸಬೇಕು, ಲೋಕಸಭೆಯಲ್ಲಿ ಮತ್ತೆ Congress ಬಾವುಟ ಹಾರಿಸ್ಬೇಕನ್ನೋದು ರಾತ್ರಿ ಹಗಲಿ ನಡೆದವ್ರಿ ಮೀಟಿಂಗ್ಗಳು. d k shivakumar ಮತ್ತು ಡಿ ಕೆ ಸುರೇಶ್ ಇಬ್ಬರು MP ಆಗವ್ರಿ. ಅದರದ ನೇತೃತ್ವ siddaramaiah, ಅಲ್ಲಿಂದ ಸುರೇಶ್ ಬೈರತಿ, ಬರಬರ್ತಾ ಬರಬರ್ತಾ ದಾವಣಗೆರೆ, ಹಾವೇರಿ, ಬೆಳಗಾವಿ ಜಿಲ್ಲೆದಾಗ ಇಬ್ಬರು ಮಂತ್ರಿ ಅದಾರ್ರಿ. ಇಬ್ಬರು ಮಂತ್ರಿ ಒಂದೊಂದು ಲೋಕಸಭಾ. ಮತ್ತೆ ಈ ಕಡೆ ಬಾಗಲಕೋಟೆ, ಬಿಜಾಪುರ, ಮತ್ತೆ ಈ ಕಡೆ ಗುಲ್ಬರ್ಗ, ಬೀದರ್ಗೆ ಹೋಗ್ರಿ. ಎಲ್ಲ ಎಲ್ಲೆಲ್ಲಿ ಉಸ್ತುವಾರಿ ಮಂತ್ರಿಗಳದಾರ, ಎಲ್ಲೆಲ್ಲಿ ಮಂತ್ರಿಗಳದಾರ ಜಿಲ್ಲಾ ಅಡ್ಡಾಡ, ಎಲ್ಲೆಲ್ಲಿ ಲೋಕಸಭಾ ಸೀಟ್ಗಳದಾವ, ಎಲ್ಲೆಲ್ಲಿ ಮಂತ್ರಿಗಳಾಗ್ಯಾರ ಅವ್ರು ಎಲ್ಲರೂ ಇನ್ನು ಲೋಕಸಭಾ ನಿಂದ್ರವ್ರಿ. ಇದರ ಸಲುವಾಗಿ ಒಂದು ಪ್ಲ್ಯಾನ್ ಹಾಕಾಕತ್ತಾರ. ಇದರ ಸಲುವಾಗಿ ಒಂದು ಗೊತ್ತುವಳಿ ಸಹಿತ ಸಿದ್ಧಪಡಿಸಾಕತ್ತಾರ, ಅಜೆಂಡಾ ತಯಾರು ಮಾಡಾಕತ್ತಾರ. ಆ ಗುಪ್ತ ವರದಿ ಕುತೂಹಲ ಕಾಕಾನ ಕಿವಿಗೆ ಬಿದ್ದ ತಕ್ಷಣ ಸಟಕನ ಹೋಗಿ ನಾ ಎಲ್ಲ ಮಾಹಿತಿ ಸಂಗ್ರಹ ಮಾಡಿ. ಯಾಕಾಗಬಾರ್ದು ರಾಜಕಾರಣದಲ್ಲಿ ಬದಲಾವಣೆ ರೀ?
ರಾಜಕಾರಣದಲ್ಲಿ ಈಗ ನೋಡ್ರಿ, ಅಮಿತ್ ಶಾ ಬಂದ ತಕ್ಷಣ ಒಂದು ಸ್ವಲ್ಪ ಬದಲಾವಣೆ, ಮತ್ತಲ್ಲಿಂದ ಕೇಂದ್ರ ಹೈಕಮಾಂಡ್ ಬಂದ ತಕ್ಷಣ ಇಲ್ಲಿ ಕೇಂದ್ರದಲ್ಲಿ ಮತ್ತೆ ಬದಲಾವಣೆ, ರಾಜ್ಯದಲ್ಲಿ ಬದಲಾವಣೆ. karnataka ರಾಜ್ಯದಲ್ಲಿ ಇವತ್ತು Congress ಬರ್ಬೇಕಾದ್ರೆ siddaramaiah, d k shivakumarನಂತ ಘಟಾನುಘಟಿಗಳ ಮಾತ್ರ ಕಾರಣೀಭೂತರು. ಅಲ್ಲಿ ಸುರ್ಜೇವಾಲ ಗಿರ್ಜೇವಾಲ ಏನೋ ನಡೆಯಂಗಿಲ್ರಿ. ಅವರು ಏನು ಇಲ್ಲಿ ಓಟದವ್ರಿ, ಅವರು ಬಂದರು, ಮಜಾ ಮಾಡಿದರು, ಹೋದರು. ಆದರೆ ಇಲ್ಲಿಯ karnataka ದ ಮತದಾರ d k shivakumar ಮತ್ತು siddaramaiah ನ ನೇತೃತ್ವದಾಗ ಚುನಾವಣೆ ಮಾಡ್ಯಾರ. ಆಯಾಯ ಜಿಲ್ಲಾದಾಗ ಬಲಾಢ್ಯ ವ್ಯಕ್ತಿಗಳ ಮುಖಾಂತರ 10-11 ಸೀಟು ತರುವಲ್ಲಿ, ಇದೇ karnataka ರಾಜ್ಯದ 136 ಸೀಟು ತರುವಲ್ಲಿ ಪ್ರಯತ್ನ ಮಾಡ್ಯಾರ. ಅಂದ ಮೇಲೆ ಹೈಕಮಾಂಡ್ಗಿಂತಲೂ karnataka ಹೈಕಮಾಂಡ್ ಬಲಿಷ್ಠರಿ. ಎಲ್ಲಿ ಈಗ ನೋಡ್ರಿ, ಮಂತ್ರಿಗಳ ಪ್ರಭಾವದಿಂದ ಅದಾರ. ಮಂತ್ರಿಗಳು 5 ಗ್ಯಾರಂಟಿ ಮುಖಾಂತರ ಜನರ ಪ್ರೀತಿ ಪ್ರಶಂಸೆಗೆ ಪಾತ್ರ ಆಗ್ಯಾರ. ಅನೇಕ ಅಭಿವೃದ್ಧಿ ಕಾರ್ಯಕ್ರಮ ಹಾಕುವ ಸಲುವಾಗಿ ಪ್ಲ್ಯಾನ್ಗಳು ಹಾಕಾಕತ್ತಾರ, ಗ್ಯಾರಂಟಿದಿಂದ ಜನಪ್ರಿಯ ಆಗ್ಯಾರ. ಹಂಗಾದ್ರ ಇನ್ನು siddaramaiah ನ ಸ್ವತಃ ಲೋಕಸಭಾ ಅಖಾಡ ಕಿಳಿಯುವ ಸಲುವಾಗಿ ಪ್ಲ್ಯಾನ್ ಹಾಕಾಕತ್ತಾರ. ಇದರಿಂದ ಗಾಬರಿ ಆಗಾಕತ್ತಾರ ಇನ್ನು ಭಾರತೀಯ ಜನತಾ ಪಕ್ಷದವ್ರು. ಆವಾಗ ಭಾರತೀಯ ಜನತಾ ಪಕ್ಷದವ್ರು ಏನು ವಿಚಾರ ಮಾಡವ್ರಿ? ವಿರೋಧ ಪಕ್ಷದ ನಾಯಕನ ಹಿಡ್ಕೊಂಡು ಅವ್ರು ಎಷ್ಟು ಮಂದಿ ಶಾಸಕರದಾರಲ್ಲ, ಅವರವರೇ ಕ್ಷೇತ್ರದಲ್ಲಿ MP ಆಗಿ ಬಿಗ್ ಫೈಟ್ ತೋರುವ ಸಲುವಾಗಿ ಅವರೂ ಸಹಿತ ಪ್ರಯತ್ನ ಮಾಡಬಹುದು ಅನ್ನೋದು ನಮ್ಮ ಊಹೆ ಐತಿ. ಆದ್ರೆ Congress ಪಕ್ಷ ಮಾತ್ರ ಇವತ್ತು ಭಾರೀ ಜೋರ್ದಾರ್ ಪ್ಲ್ಯಾನ್ ಮಾಡಾಕತೈತಿ. ಇದರ ಸಲುವಾಗಿ ಇನ್ನು ಪ್ರತಿ ಕ್ಷೇತ್ರದಲ್ಲಿಯೂ ಸಹಿತ ಮೀಟಿಂಗ್ ನಡೆದಾವ, ಅವರವರ ಬೆಂಬಲಿಗರ ಮೀಟಿಂಗ್ ನಡೆದಾವ. ಕಂಡೀಷನ್ ಸಹಿತ ಮಂತ್ರಿಗಳು ಹಾಕಾಕತ್ತಾರ. ನಾವು ಏನಾದರೂ ಲೋಕಸಭಾ ಪ್ರವೇಶ ಮಾಡಿದೀವಿ ಅಂದರೆ ನಾವು ಯಾರಿಗೆ ಹೇಳ್ತೇವೆ ಅವರನ್ನು ನಮ್ಮ ಕ್ಷೇತ್ರಕ್ಕೆ MLA ಮಾಡಬೇಕು. ಆ ಕಂಡೀಷನ್ಗೆ ಸಹಿತ ಹೈಕಮಾಂಡ್ ಒಪ್ಪೈತಿ. ಅವರ ಮನೆಯವರಿರ್ಬೋದು, ಇಲ್ಲಿಗೆ ಸಾಮಾನ್ಯ ಕಾರ್ಯಕರ್ತನಿರ್ಬೋದು. ಇದರ ಸಲುವಾಗಿ ಒಂದು ಬಿಗ್ ಫೈಟ್ ಕೊಡುವ ಸಲುವಾಗಿ ದೇಶದಲ್ಲಿ ದಕ್ಷಿಣ ಭಾರತದ ಭಾರತೀಯ ಜನತಾ ಪಕ್ಷದ ಬಾಗಿಲು ಬಂದ್ ಮಾಡುವ ಸಲುವಾಗಿ ಸ್ವತಃ siddaramaiah ಮತ್ತು d k shivakumar ಅಖಾಡ ಕೇಳಿದ್ರಂದ್ರೆ ರಾಜ್ಯದ ರಾಜಕಾರಣ ಬದಲಾಕೈತಿ. ಈ ಗುಪ್ತ ವರದಿ ಸಂಗ್ರಹ ಮಾಡ್ಯಾನ ಕಡಕ ಜವಾರಿ ಕಾಕ. ಹಂಗಾದ್ರೆ ಇದನ್ನು ಎಲ್ಲರಿಗೂ ಮುಟ್ಟು ಮನಿ ಮುಟ್ಟು ಹಂಗೆ ತೋರಿಸ್ತೀರಿ. ಯೂಟ್ಯೂಬ್ದಾಗ ಸಬ್ಸ್ಕ್ರೈಬರ್ ಆಗ್ರಿ, ಇನ್ನೂ ಭಾರಿ ಭಾರಿ ಸುದ್ದಿ ತೊಗೊಂಬರ್ತೇನೆ. ಆ ಶಕ್ತಿ ಆಶೀರ್ವಾದ ನಿಮ್ಮದು ಇರುವವರೆಗೆ ನೀವು ಯೂಟ್ಯೂಬ್ದಾಗ ಬಟನ್ ಹೊಡ್ಕೋತ ಹೋದ್ರಿ, ಅನಿಸಿಕೆಗಳನ್ನ ಹಾಕೋತ ಹೋದ್ರಿ, ಲೈಕ್ ಮತ್ತು ಶೇರ್ ಮಾಡ್ಕೋತ ಹೋದ್ರಿ, ಡೈರೆಕ್ಟ್ ನಿಮಗೆ ಸುದ್ದಿ ಮುಟ್ತಾವ ಮತ್ತು ನನಗೆ ಸುದ್ದಿ ಹೇಳಕ್ಕೆ ಹುರುಪು ಬರ್ತೈತಿ. ಹಂಗಾದ್ರೆ ಜವಾರಿ ಕಡಕ್ ಕಾಕಾನ ಚಾನಲ್ ಪ್ರೀತಿಯಿಂದ ಬಟನ್ ಹೊಡಿತೀರಿಪ್ಪ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.